ಜಿಲ್ಲಾಧ್ಯಕ್ಷ ರಾಮಕೃಷ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಗದೀಶ್ ಚೌಧರಿ ಅವರು ಹಿಂಗೆ ಮಾತಾಡಬಾರ್ದಾಗಿತ್ತು ನೋಡಿ. ಅವ್ರ ಪಕ್ಷದವರು ಮಾತನಾಡಿದಾಗ, ತಪ್ಪು ಮಾತಾಡಿದಾಗ ಹೇಳ್ಬೇಕು ಹಿಂಗೆ, ಹೌದು ಹಿಂಗೆ ಮಾತಾಡಬಾರ್ದಾಗಿತ್ತು ಅಂತ. ಇದನ್ನ ಸಮಜಾಯಿಷಿ ಕೊಟ್ಕೊಳ್ಳೋರು ಅಥವಾ ಇದು ಸರಿ ಅಂತ ವಹಿಸ್ಕೊಂಡು ಬರೋರು ಕೂಡ ಇರ್ತಾರೆ. ಗ್ಯಾರಂಟಿ ನ್ಯೂಸ್ಗೆ ಜಿಲ್ಲಾಧ್ಯಕ್ಷ ರಾಮಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಹಿರಿಯರ ಜೊತೆಗೆ, ಪಕ್ಷದಲ್ಲಿ ಏನು ಹಿರಿಯರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಏನು ಮಾಡಬೇಕು ಅಂತೇಳಿ ನಾವು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಪಕ್ಷದಿಂದ, BJPಯಿಂದ ಉಚ್ಚಾಟನೆ ಆಗ್ತಾರಾ ಜಗದೀಶ್ ಚೌಧರಿ? ಏನೋ pakistan ದ ಗಡಿಯಿಂದ ಗೆದ್ಕೊಂಡು ಬಂದು ಇಲ್ಲಿ ಬಂದು nelamangala ಕ್ಕೆ ಸೇರಿಸಿದ್ದಾರೆ ಅನ್ನೋ ತರ ಸಂಭ್ರಮ ಪಡ್ತಿದ್ದಾರೆ ಅನ್ನೋ ರೀತಿಯಾಗಿ ಮಾತಾಡ್ತಿರಲ್ಲ ಜಗದೀಶ್ ಅವರೇ. ಸೋಲೂರು ಎಲ್ಲಿದೆ ಅಂತ ನಿಮಗೆ ಗೊತ್ತಿಲ್ವಾ? ಮಾತನಾಡುವಂತಹ ಮುಂಚೆ, ನಾಲಿಗೆ ಹರಿಬಿಡುವ ಮುಂಚೆ ಯಾಕೆ ನೀವೆಲ್ಲ ಯೋಚನೆ ಮಾಡೋದಿಲ್ಲ ಜನನಾಯಕರು ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ.
ನಾನು ಮೇಲೆ ಮಾತಾಡಿ, ನಮ್ಮ ಯಾರು ಪ್ರಭಾರಿಗಳಿದ್ದಾರೆ ಅವ್ರ ಹತ್ರ ಮಾತಾಡಿ ನಾನು ನಿರ್ಧಾರ ಕೈಗೊಳ್ಳಿಕ್ಕೆ ಪ್ಲಾನ್ ಮಾಡ್ತೇನೆ. ಯಾವ ಸಮಯದಲ್ಲಿ ಯಾತಕ್ಕೋಸ್ಕರ ಆ ವಿಚಾರವನ್ನ pakistan ವನ್ನ ಪ್ರಸ್ತಾಪ ಮಾಡಿದ್ರಿ ಅಂತ ಹೇಳಿ ಕೇಳ್ಬೇಕಲ್ಲ ಅವ್ರಿಗೆ. ಅವರಿಂದ ಹೇಳಿಕೆಯನ್ನ ತಗೊಳ್ತೀನಿ.
ಅಲ್ಲ, ಕ್ಲಿಯರ್ ಆಗಿದೆಯಲ್ಲ, ಸೋಲೂರು pakistan ದಲ್ಲಿ ಇತ್ತ ಅಂತ ಕ್ಲಿಯರ್ ಆಗಿ ಹೇಳಿದಾರಲ್ಲ ಅಂತ.
ಅಲ್ಲ, ಗೊತ್ತಾಯ್ತು, ನೀವ್ ಹೇಳಿದ್ದು ಅರ್ಥ ಆಯ್ತಲ್ಲ. ಅವರಿಂದನೂ ನಾನೊಂದು ಹೇಳಿಕೆಯನ್ನ ಕೇಳ್ಬೇಕಲ್ಲ, ಯಾತಕ್ಕೋಸ್ಕರ ಈ ವಿಚಾರವನ್ನ ತೆಗೆದೆ ಅಂತ ಅವ್ರ ಹತ್ರ ಕೇಳ್ಬೇಕಲ್ವಾ? ಅಲ್ಲ, ಅದು ಕೇಳ್ತೀನಿ ಅವ್ರಿಗೆ, ಯಾತಕ್ಕೋಸ್ಕರ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂತ ಕೇಳ್ತೀನಿ. ಅವ್ರಿಗೆ ನೋಟಿಸನ್ನ ಜಾರಿ ಮಾಡ್ತೀವಿ.
ಹಾ ಹಾ
ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ, ಅದರಲ್ಲಿ ಎರಡು ಮಾತಿಲ್ಲ, ಕಾರ್ಯಕರ್ತರ ಪಕ್ಷ ಕೂಡ.
ಹ್ಮ್
ಹಂಗಾಗಿ ಇದ್ರ ಬಗ್ಗೆ ನಾನು ಸಮಂಜಸವಾಗಿ ಅವರನ್ನ ಒಂದು ನೋಟಿಸ್ ಅನ್ನ ಕೊಟ್ಟು ಅವರಿಂದ ಹೇಳಿಕೆಯನ್ನ ಪಡೆದು ತದನಂತರ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಳ್ತೀನಿ.
ಹ್ಮ್ ಹ್ಮ್ ಇವತ್ತೇ ನಿರೀಕ್ಷೆ ಮಾಡ್ಬೋದಾ ಇದನ್ನ?
ಇವತ್ತು ಸಂಜೆ ಮಾಡ್ತೀನಿ. ನಾನು ಮೇಲೆ ಮಾತಾಡಿ, ನಮ್ಮ ಯಾರು ಪ್ರಭಾರಿಗಳಿದ್ದಾರೆ ಅವ್ರ ಹತ್ರ ಮಾತಾಡಿ ನಾನು ನಿರ್ಧಾರ ಕೈಗೊಳ್ಳಿಕ್ಕೆ ಪ್ಲಾನ್ ಮಾಡ್ತೇನೆ. ಯಾವ ಸಮಯದಲ್ಲಿ ಯಾತಕ್ಕೋಸ್ಕರ ಆ ವಿಚಾರವನ್ನ pakistan ವನ್ನ ಪ್ರಸ್ತಾಪ ಮಾಡಿದ್ರಿ ಅಂತ ಹೇಳಿ ಕೇಳ್ಬೇಕಲ್ಲ ಅವ್ರಿಗೆ.
ಹ್ಮ್
ಅವರಿಂದ ಹೇಳಿಕೆಯನ್ನ ತಗೊಳ್ತೀನಿ.
ಅಲ್ಲ, ಕ್ಲಿಯರ್ ಆಗಿದೆಯಲ್ಲ, ಸೋಲೂರು pakistan ದಲ್ಲಿ ಇತ್ತ ಅಂತ ಕ್ಲಿಯರ್ ಆಗಿ ಹೇಳಿದಾರಲ್ಲ ಅಂತ.
ಅಲ್ಲ, ಗೊತ್ತಾಯ್ತು, ನೀವ್ ಹೇಳಿದ್ದು ಅರ್ಥ ಆಯ್ತಲ್ಲ. ಅವರಿಂದನೂ ನಾನೊಂದು ಹೇಳಿಕೆಯನ್ನ ಕೇಳ್ಬೇಕಲ್ಲ, ಯಾತಕ್ಕೋಸ್ಕರ ಈ ವಿಚಾರವನ್ನ ತೆಗೆದೆ ಅಂತ ಅವ್ರ ಹತ್ರ ಕೇಳ್ಬೇಕಲ್ವಾ? ಅಲ್ಲ, ಅದು ಕೇಳ್ತೀನಿ ಅವ್ರಿಗೆ, ಯಾತಕ್ಕೋಸ್ಕರ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂತ ಕೇಳ್ತೀನಿ. ಅವ್ರಿಗೆ ನೋಟಿಸನ್ನ ಜಾರಿ ಮಾಡ್ತೀವಿ.
ಹಾ ಹಾ
ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ, ಅದರಲ್ಲಿ ಎರಡು ಮಾತಿಲ್ಲ, ಕಾರ್ಯಕರ್ತರ ಪಕ್ಷ ಕೂಡ.
ಹ್ಮ್
ಹಂಗಾಗಿ ಇದ್ರ ಬಗ್ಗೆ ನಾನು ಸಮಂಜಸವಾಗಿ ಅವರನ್ನ ಒಂದು ನೋಟಿಸ್ ಅನ್ನ ಕೊಟ್ಟು ಅವರಿಂದ ಹೇಳಿಕೆಯನ್ನ ಪಡೆದು ತದನಂತರ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಳ್ತೀನಿ.
ಹ್ಮ್ ಹ್ಮ್ ಇವತ್ತೇ ನಿರೀಕ್ಷೆ ಮಾಡ್ಬೋದಾ ಇದನ್ನ?
ಇವತ್ತು ಸಂಜೆ.